ನಿಮ್ಮ ಮನೆಯವ್ರನ್ನ ಗಾಡಿ ಕರ್ಕೊಂಡು ಗಾಡಿ ಮೇಲೆ ಹತ್ತಿಸಿಕೊಂಡು ಅಲ್ಲೊಂದು ಕಡೆ ಹೋಗೋದು ಬಾ ಅಂತ ಹೇಳಿ ಮಾತಾಡ್ಕೋತೀರಿ. ಹಂಗೆ ಪಾರ್ವತಿ ಆಡಿಕೊಂಡ್ಬಿಟ್ಟಾಳ್ರಿ ಅಲ್ಲಿ ಪರಮೇಶ್ವರನಿಂದ.
ಹೌದೌದು.
ಕರ್ಕೊಂಬಂದ ನಿಮ್ಗೆ ಹೇಳಿದ್ರಲ್ಲ, ಆದಾಯ ಶೆಟ್ಟಿ ಮುತ್ತು ರತ್ನ ವ್ಯಾಪಾರಕ್ಕೆ ಹೋಗಿದ್ದ, ಇವನಲ್ಲಿ ಭಾಳ ಶಕ್ತಿ ಅದ. ಇದು ಜೈನರ ಬಸ್ತಿ, ಜೈನರ ಬಸ್ತಿ ಅನ್ಲಿಕ್ಕೆ ಎರಡು ಆನೆ ನಡುವ ಗಜಲಕ್ಷ್ಮಿ ಬಾವ.
ಹೌದೌದು. ಹಾಂ ಹಾಂ.
ಆ ಜೈನರ ಬಸ್ತಿ ದೇವ್ರನ್ನ ಮೆಟ್ಟಿ ಸೋಮೇಶ್ವರ ನಿಂತಿದ್ದಾನೆ.
ಹ್ಞೂ.
ಮತ್ತು ನೀವು ಆಲ್ ಇಂಡಿಯಾ ಎಲ್ಲ ಟೂರ್ ಅಡ್ಡಾಡಿ ಬರ್ರಿ, ಇಂಥ ದೇವರಿಲ್ಲ, ಇಂಥ ಪೂಜಾರು ಸಿಗುದಿಲ್ಲ, ನಡ್ರಿ ನಡ್ರಿ ಅಂತಾರೆ. ಬರೀ ಆ ಮಾತು ಬೇಕಾಗಿಲ್ಲ ನನಗೆ. ನೀವು ಎಷ್ಟು ರೊಕ್ಕ ಖರ್ಚು ಮಾಡಿ ಬಂದಿರ್ತೀರಿ ನನಗೆ ಗೊತ್ತದ. ಈಗ ಎಲ್ಲಿಂದ ಬಂದಿರಿ ನೀವು? ರಾಯಚೂರಲ್ಲಿ ತುಸ ದೂರದಲ್ಲ, ಎಷ್ಟು ರೊಕ್ಕ ಖರ್ಚು ಮಾಡಿ ಬಂದಿರಿ?
ಹೌದೌದು.
ಅಥವಾ ಪೆಟ್ರೋಲ್ಗೆ ರೊಕ್ಕ ಹಾಳು ಮಾಡಿದೆ? ಸುಮಾರು ಕೆಲವು ಕಡೆ ನಡ್ರಿ ಬರ್ರಿ ನಡ್ರಿ ನಡ್ರಿ ಅಂತಾರೆ, ದರ್ಶನ ಮಾಡಿಸ್ಕೊಡಂಗಿಲ್ಲ.
ಹೌದೌದು.
ಹಂಗಲ್ಲದು ಪದ್ಧತಿ. ನಾವೆಲ್ಲರೂ ಅವ್ರಿಗೆ ಮನವರಿಕೆ ಮಾಡ್ಬೇಕು. ಯಾರು ಅಲ್ಲಿ ನಿಂತಿರ್ತಾರಲ್ಲ, ಸುಮ್ಮನೆ ನೀನು, ನಾವು ಸ್ವಲ್ಪ ಕೈ ಮುಗಿಯೋದು ಅಂತ ಹೇಳ್ಬೇಕು. ಹೆಂಗ ಅನ್ನಂಗೆ ನಾವು ಹಂಗೆ ಓಡಿ ಹೋಗ್ಬಿಡ್ತಾರೆ. ಹಂಗಲ್ಲ, ಹೌದನಲ್ರಿ? ನಾ ಏನು ಹೇಳೋದು ತಪ್ಪದ? ನೀವು ಯಾರು ಇಷ್ಟೊತ್ತು ತನಕ ನಿಲ್ಲಿಸೇ ಕೊಡಂಗಿಲ್ಲ ಅವರು.
ಖರೆ ಖರೆ ಖರೆ. ಹೌದೌದೌದು.
ನಾನು ಸಿಂಡಿಕೇಟ್ ಬ್ಯಾಂಕ್ ಎಂಪ್ಲಾಯ್ ಇದ್ದು ಆಲ್ ಇಂಡಿಯಾ ಟೂರ್ ಅಡ್ಡಾಡಿ ಬೇಕಾದಷ್ಟು ಹೋದ, ಇಂಥ ದೇವಸ್ಥಾನ ಎಲ್ಲೂ ಇಲ್ರಿ ನಿಂತ ಬಸವಣ್ಣ. ಹಿಂಗೆಲ್ಲ ಅದ ತಿಳ್ಕೊಂಡ್ರಿ ಹೇಳಿದ್ದು.
ವಿಚಾರ ಭಾಳ ಚಲೋ ಇದೆ.
ಹ್ಞೂ ರೀ.
ಸೋಮೇಶ್ವರ ಶತಕ ನಾನು ಭಾಳ ಕಡೆ ಕೇಳೇನ್ರಿ, ಒಟ್ಟ ಸಿಗವಲ್ದು ನಂಗೆ.
ಇದು.